ಎಲ್ಲರಿಗೆ ನಮಸ್ಕಾರ. ಹಣವಾಳ ಗ್ರಾಮದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮತ್ತು ಬೀರಲಿಂಗೇಶ್ವರ ಸೇವಾ ಸಮಿತಿ ಈ ಬೀರಲಿಂಗೇಶ್ವರ ಜಾತ್ರೆ ಕಾರ್ಯಕ್ರಮ ಬಹಳ ವಿಜೃಂಭಣೆ ಆಯಿತು. ಸುಮಾರು 101 ಕುಂಭ, ತಾಯಂದ್ರಿಂದ ಕಳಸ ಮತ್ತು ಅಡ್ಡಪಲ್ಲಕ್ಕಿ ರಾಜ್ಯ ಬೀದಿಯಲ್ಲಿ ಶೋಭಾಯಾತ್ರೆ ಮಾಡಿ ಈ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವಕರು ಬಹಳ ವಿಜೃಂಭಣೆಯಿಂದ ನಡೆಸಿಕೊಟ್ಟಿದ್ರು. ಹಾಗೂ ಬೂಡಿರಾಜಪ್ಪ ಮತ್ತು ಕೊಲ್ಲಂಗೌಡರು, ನಮ್ಮ ಅಗಲೂರಪ್ಪ ಕುರಿ ಮತ್ತು
ಊರಿನ ಗಣ್ಯರು.
ಊರಿನ ಗ್ರಾಮದ ಎಲ್ಲ ಯುವಕರು ಸೇರಿ ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಗೊಳಿಸಿದ್ರಿ. ಎಲ್ಲರಿಗೂ ಧನ್ಯವಾದಗಳು. ಜೈ ಶ್ರೀರಾಮ್.
ನೀರೋ ಬಂದಾನಪ್ಪೋ ನೋಡು, ಡೊಳ್ಳು ಡಕ್ಕೆ ಹಾಡು, ಕುಣಿದೈತಪ್ಪೋ ನಾಡು, ನೋಡು ಭಂಡಾರ ಬೀಡು. ಕೈಯ ಮುಗಿದರೆ ಕೈಯ ಬಿಡನು ನೋಡಿ, ಶಿವ ಕೊಟ್ಟೆ ಕೊಡುವ ಚಿಂತಿಸದೆ ಬೇಡಿ. ಕೈಯ ಮುಗಿದರೆ ಕೈಯ ಬಿಡನು ನೋಡಿ, ಶಿವ ಕೊಟ್ಟೆ ಕೊಡುವ ಚಿಂತಿಸದೆ ಬೇಡಿ. ಕೈಲಾಸ ಭೂಮಿಗಿಳಿದು ಬಂತು ನೋಡಿರೋ, ಕುಂಕುಮ ಭಂಡಾರ ಚೆಲ್ಲಿ ಕುಣಿಯ ಬನ್ನೀರೋ.